ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ ಎಪಿಸೋಡ್ ಒನ್ not two. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹಾರ್ಟ್ ಅಮ್ಮ ಮಕ್ಕಳೊಂದಿಗೆ ಎಲ್ಲೋಗಿರಬಹುದು ಯೋಚಿಸುತ್ತಾ ಎದ್ದು ಕುಳಿತ ಸಾಮ್ರಾಟ್. ಅದೇ ನಾನು ಯೋಚನೆ ಮಾಡ್ತಿದ್ದೀನಿ, ಎಲ್ಲೋದ್ರು ಅಂತಾನೆ ಗೊತ್ತಾಗ್ತಿಲ್ಲ. ಇಬ್ಬರು ಯೋಚಿಸುತ್ತಲೇ ಕುಳಿತಿದ್ರು. ದೊಡ್ಡಮ್ಮ, ಅಣ್ಣನ ಕಾರ್ ಬಂದಿದೆ ಅಂದರೆ ಅಣ್ಣ ಅತ್ತಿಗೆ ಆಗಲೇ ಬಂದಾಗಿದೆ, ನೀವು ಹೋಗಿರಿ, ನಾನು ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ. ಅಣ್ಣನಿಗೆ ಹೇಳಬೇಡಿ, ಮತ್ತೆ ಬೈತಾನೆ ನಾನು ಕರ್ಕೊಂಡು ಹೋಗಿದ್ದೆ ಅಂದರೆ. ಯಾಕೆ ಬೈತಾನೆ? ಹೆದರ್ಕೊಂಡ್ರೆ ಬದನೆಕಾಯಿನೂ ದೆವ್ವ ಅಂತ ಕೇಳಿಲ್ವಾ? ಹೋಗಿರೋದು ಅವನ ಮನೆಗೆ, ಅವನ ಮಕ್ಕಳನ್ನ ಕರ್ಕೊಂಡು. ನೀನು ಯಾಕೆ ಭಯ ಪಡ್ತೀಯಾ? ಬಾ ಹೋಗೋಣ. ಹಾಂ ಚಿಕ್ಕು ಬನ್ನಿ, ನಿಮ್ಮಣ್ಣನಿಗೇನು ಎರಡು ಕೊಂಬಿದ್ಯಾ? ಅದ್ವಿ ಮಾತಿಗೆ ನಿಮ್ಮಪ್ಪನಿಗೆ ಎರಡು ಕೊಂಬಲ್ಲ, ಇರೋ ಎರಡು ಕಣ್ಣಲ್ಲೇ ಸುಟ್ಟುಬಿಡ್ತಾನೆ, ಯಾಕೆ ಬೇಕು ಸಹವಾಸ? ಹೋಗಿ ನೀವು, ನಾನು ನಂತರ ಬರ್ತೀನಿ. ಆದರೆ ಯಾವುದೇ ಕಾರಣಕ್ಕೂ ಹೇಳಬೇಡಿ ಆಯ್ತಾ, ಚಿಕ್ಕ ನಮ್ಮನ್ನು ಆಚೆ ಕರ್ಕೊಂಡು ಹೋಗಿದ್ದ ಅಂತ. ಚಿಕ್ಕ, ನಾನೆಷ್ಟು ಖುಷಿಯಾಗಿದ್ದೆ, ಪಪ್ಪನಿಗೆ ಹೇಳೋಣ ಚಿಕ್ಕ ನಮ್ಮನ್ನು ಆಚೆ ಕರ್ಕೊಂಡು ಹೋಗಿದ್ದ, ಗೇಮ್ಸ್ ಆಡಿದ್ವಿ, ಮತ್ ಮಸ್ತಿತ್ತು ನಿನ್ನೆ ಅಂತ. ಆದರೆ ನೀನು ಹೀಗೆ ಹೇಳ್ತೀಯಾ, ಪಪ್ಪ ಈ ಆಟಕ್ಕೆಲ್ಲ ಕರ್ಕೊಂಡು ಹೋಗೇ ಇಲ್ಲ. ಮುಖ ಕಿರಿದಾಗಿಸಿದ್ಲು. ಅದ್ವಿ, ಪಪ್ಪ ಬ್ಯುಸಿ ಅಂತ ಗೊತ್ತಿಲ್ವಾ? ಚಿಕ್ಕ ಹೇಳಿದ್ರಲ್ವಾ ಕರ್ಕೊಂಡು ಹೋಗ್ತೀನಿ ವೀಕೆಂಡ್ನಲ್ಲಿ ಅಂತ, ಮತ್ತೇಕೆ ಬೇಸರ ಮಾಡ್ಕೋತೀಯ? ಚಿಕ್ಕ, ನೀವು ಹೊರಡಿ, ನಾವು ಪಪ್ಪ ಕೇಳಿದ್ರೆ ಹೀಗೆ ಆಚೆ ಹೋಗಿದ್ವಿ ಅಂತ ಹೇಳ್ತೀವಿ ಅಲ್ವಾ ಅಜ್ಜಿ? ಅನು ಪ್ರಬುದ್ಧವಾಗಿ ಮಾತನಾಡಿದ್ದು ನೋಡಿ ತುಂಬ ಮೆಚ್ಚುಗೆಯಾಯಿತು ಸುಗುಣ ಮತ್ತೆ ಆದಿಗೆ. ಅವನ ಕೂದಲು ಕೆದರಿ ಕೆನ್ನೆ ಹಿಂಡಿ ಒಂದು ಮುತ್ತನ್ನು ನೀಡಿದವನು, ನೀನು ತುಂಬ ಜಾಣ ಕಣೋ, ಆದರೆ ಅದ್ವಿ ಅವರಪ್ಪನಂಗೆ ಕೋಪ, ನೀನು ನಿನ್ನಮ್ಮನ ರೀತಿ ತಾಳ್ಮೆಯಿಂದ ಯೋಚನೆ ಮಾಡ್ತೀಯ, ಅದಕ್ಕೆ ನೀನಂದರೆ ಹೆಚ್ಚು ಇಷ್ಟ ಆಗೋದು. ಆದಿಯ ಮಾತಿಗೆ, ಹಾಗಾದರೆ ಚಿಕ್ಕು ನಿಂಗೆ ನಾನಂದರೆ ಇಷ್ಟ ಇಲ್ವಾ? ಮುಖ ಇಳಿಬಿಟ್ಟಳು ಅದ್ವಿ. ಅಯ್ಯೋ, ನೀನಂದರೆ ಯಾರಿಗಿಷ್ಟ ಇಲ್ಲ ಹೇಳು, ಸುಮ್ಮನೆ ಹಾಗೆ ಹೇಳಿದ್ದು, ನಂಗಿಬ್ಬರೂ ಇಷ್ಟನೇ. ಅನುಗೆ ಕಣ್ಣು ಹೊಡೆದ. ಮತ್ತೆಲ್ಲಿ ಹೋಗಿ ಅವರಪ್ಪನಿಗೆ ಹೇಳ್ತಾಳೋ ಅನ್ನೋ ಭಯ ಅಷ್ಟೇ. ಸುಗುಣ ಅನು ಇಬ್ಬರು ಮೂರ್ಖಳನ್ನಾಗಿ ಮಾಡಿದ ಅದ್ವಿಯನ್ನ ನೋಡಿ ನಗುತ್ತಿದ್ರು. ಸರಿ ಸರಿ, ನೀವಿನ್ನು ಹೊರಡಿ, ಅಣ್ಣ ನೋಡಿದ್ರೆ ಅಷ್ಟೇ ಆಮೇಲೆ ಹೇಳಿ ಅಲ್ಲಿಂದ ಹಿಂದಿರುಗಿ ನಡೆದು ಬಿಟ್ಟ ಆದಿ. ಮಕ್ಕಳು ಹೋಗುವಾಗ ಇದ್ದ ಖುಷಿ ಬರುವಾಗಲೂ ಇತ್ತು. ಆದರೂ ತುಂಬಿದ ಮನೆಯಲ್ಲಿ ಮಾತನಾಡದ ಮಾತನಾಡದ ಗಳಿಗೆಯೇ ಇಲ್ಲ. ಪ್ರತಿಯೊಬ್ಬರೂ ಮುದ್ದಿನಿಂದ ಆಟವಾಡಿಸಿದ ಪರಿ ಅಲ್ಲದೆ ಇಬ್ಬರೂ ತಾತರೂ ಇವರ ಸಮಕ್ಕೆ ಆಟವಾಡಿದ್ದು ಮಕ್ಕಳಿಗೆ ಮತ್ತಷ್ಟು ಖುಷಿ ನೀಡಿತ್ತು.
ಅಜ್ಜಿ, ಪಪ್ಪನಿಗೆ ಹೇಳೋದು ಬೇಡ, ಇನ್ಮೇಲೆ ಪಪ್ಪ ಇಲ್ದಾಗೆಲ್ಲ ಹೋ ಅಲ್ಲಿಗೆ ಹೋಗೋಣ, ಓಕೆನಾ? ಅದ್ವಿ ಮಾತಿಗೆ ಪಪ್ಪಗೆ ಗೊತ್ತಾದರೆ ನಮ್ಮನ್ನು ಬೈಯೋಲ್ವಾ ಅದ್ವಿ? ಬೇಡ, ಪಪ್ಪನ ಕೇಳಿಯೇ ಹೋಗೋಣ, ಇಲ್ಲಾಂದರೆ ಮಮ್ಮಗೆ ಹೇಳಿದ್ರೆ ಅವರೇ ಒಪ್ಸಿ ಕಳಿಸ್ತಾರೆ. ಮಮ್ಮ ಹೇಳಿದ್ರೆ ಪಪ್ಪ ದೂಸರ ಮಾತಾಡೋಲ್ಲ, ನಾನು ನೋಡಿದ್ದೀನಿ ಅನು ಮಾತಿಗೆ ಹ್ಞೂ ಹಾಗೆ ಮಾಡೋಣ, ಆದರೆ ಸದ್ಯಕ್ಕೆ ಇವಾಗ ಎಲ್ಲೋಗಿದ್ರಿ ಅಂದರೆ ಹೀಗೆ ಆಚೆ ಹೋಗಿದ್ವಿ, ಮನೇಲಿ ಬೇಜಾರಾಗ್ತಿತ್ತು ಅಂತ ಹೇಳಬೇಕು ಆಯ್ತಾ? ಅಜ್ಜಿಯ ಮಾತಿಗೆ ಜಾಣ ಮಕ್ ಮೊಮ್ಮಕ್ಕಳು ತಲೆಯಾಡಿಸಿದ್ರು. ಪಪ್ಪ ಯಾವಾಗ ಬಂದ್ರಿ? ರೂಮಲ್ಲಿ ಕುಳಿತ ಸಾಮ್ರಾಟ್ ಮೇಲೆ ಬೀಳುತ್ತಾ ಪ್ರಶ್ನಿಸಿದ್ರು. ನಾನು ಬರೋದಲ್ಲಿರಲಿ, ನೀವಿಬ್ರು ಎಲ್ಲೋಗಿದ್ರಿ? ನಾನು ಬಂದಾಗಿಂದ ನಿಮ್ಮನ್ನ ಹುಡುಕ್ತಾನೆ ಇದ್ದೀನಿ, ಒಬ್ರು ಕಾಣ್ತಿಲ್ಲ. ಅಯ್ಯೋ ಪಪ್ಪ, ಅದಾ ನೀವು ಬೇರೆ ಇರಲಿಲ್ಲ, ಮನೇಲಿ ನಮಗೂ ಬೋರ್, ಅದಕ್ಕೆ ಅಜ್ಜಿ ಬೇಡ ಅಂದರು, ನಾವೇ ಹಠ ಮಾಡಿ ಒಂದು ರೌಂಡ್ ಆಚೆ ಹೋಗೋಣ ಅಂತ ಹೋಗಿದ್ವಿ ಅಷ್ಟೇ ಅಲ್ವೇ ನಾನು? ಅದ್ವಿ ಮಾತಿಗೆ ಹ್ಞೂ ಎಂದು ಉದ್ದುದ್ದ ತಲೆಯಾಡಿಸಿದ ಅನು. ಆಹಾಹಾ, ಇಬ್ಬರಿದ್ರೂ ಬೋರ್ ಆಗತ್ತಾ ನನ್ನ ಮಕ್ಕಳಿಗೆ? ನನಗೆ ಗೊತ್ತೇ ಇರಲಿಲ್ಲ. ಅವರ ಕೆನ್ನೆಗೆ ಮುತ್ತಿಟ್ಟವನು, ನೋಡು ಹಾರ್ಟ್, ಇವರಿಗೆ ಬೇಸರವಂತೆ, ಏನು ಮಾಡೋದು ಗೊತ್ತಾಯ್ತಾ? ಅವಳೆಡೆ ತಿರುಗಿದ. ಸುಮ್ಮನೆ ಗದ್ದಕ್ಕೆ ಕೈಯಾನಿಸಿ ಮೂವರನ್ನೂ ನೋಡುತ್ತಾ ಕುಳಿತಿದ್ಲು. ಏನು ಹಂಗೆ ಯೋಚನೆ ಮಾಡ್ತಿದ್ಯಾ? ಹೆಂಡತಿಯ ಮೂಗು ಎಳೆದ ಸಾಮ್ರಾಟ್. ಸಾಮ್ರಾಟ್, ನನ್ನ ಪಾಡಿಗೆ ನಾನಿದ್ರೆ ಯಾಕೆ ಹೀಗೆ ಕೀಟ್ಲೆ ಮಾಡೋದು? ನಾನೇನು ಯೋಚನೆ ಮಾಡ್ತಿರ್ಲಿಲ್ಲ, ಇವ್ರಿಗೆ ಬೇಜಾರು ಯಾವಾಗಾಯಿತು, ಅದು ಇಷ್ಟು ದಿನ ಇಲ್ಲದ್ದು ಅಂತ. ಇವತ್ತು ನೀನು ನಾನು ಇಬ್ರು ಇಲ್ವಲ್ಲ, ಹಾಗಾಗಿ ಅಲ್ವೇನ್ರೋ? ಸಾಮ್ರಾಟ್ನೇ ಹೇಳಿದ್ದ. ಹೌದು ಪಪ್ಪ, ಇಬ್ಬರು ಒಟ್ಟಾಗಿ ಹೇಳಿದ್ರು. ಟಿಫನ್ ಮಾಡಿದ್ರಾ? ಇನ್ನೂ ಇಲ್ವಾ? ನಮ್ಮದಾಯ್ತು, ನೀವು ತಿಂದ್ರಾ? ನಾವು ಸ್ವಲ್ಪ ಆಚೆ ಹೋಗಿ ಆಟ ಆಡ್ಕೋತೀವಿ, ಬಾರೆ ಅದ್ವಿ. ಅಲ್ಲಿ ನಿಲ್ಲದೆ ಓಡಿದರು ಇಬ್ಬರು. ಆಹಾ, ಎಷ್ಟು ಚೆನ್ನಾಗಿ ಸುಳ್ಳು ಹೇಳ್ತಾರೆ, ಹಾಗೆ ಒಂದೊಂದು ಬಾಯಿಗೆ ಬಿಡೋಣ ಅನ್ನಿಸ್ತಿತ್ತು. ಆದರೆ ಅವರ ಮುಖ ನೋಡಿದ್ರೆ ಹೊಡೆಯೋ ಮನಸ್ಸು ಎಲ್ಲಿಂದ ಬರಬೇಕು? ಸಾಮ್ರಾಟ್ ಮಾತಿಗೆ ಅದೇ ಮತ್ತೆ ಯಾಕೆ ಸುಳ್ಳು ಹೇಳಿದ್ದು? ಹೋಗಿದ್ದು ಅವ್ರ ಚಿಕ್ಕಪ್ಪನ ಜೊತೆಗೆ ಅಂದಮೇಲೆ ಹೆದರೋದೇಕೆ? ಹೃದಯ ಮಾತಿಗೆ ಮತ್ತೇನೂ ಮಾತನಾಡಲಿಲ್ಲ ಸಾಮ್ರಾಟ್. ಒಳಗಿನ ಹುಳುಕು ಹೊರಗೆ ತೋರ್ಪಡಿಸಲಾರ, ಅಮ್ಮನನ್ನು ಕೇಳಿ ನೋವು ನೀಡಲಾರ. ಮರುದಿನ ಬೆಳಗ್ಗೆ ಸಮಯ ಎಂಟು ದಾಟಿತ್ತು. ಸಾಮ್ರಾಟ್ ಬೆಳಗ್ಗಿನ ಜಾವವೇ ಎದ್ದು ಹೋಗಿಯಾಗಿತ್ತು. ಹೃದಯಾಳಿಗೆ ರಾತ್ರಿಯೇ ಹೇಳಿದ್ದ ಬೆಳಗ್ಗೆ ಬೇಗ ಹೋಗುವೆನೆಂದು. ಹಾಗಾಗಿ ಯಾರಿಗೂ ಡಿಸ್ಟರ್ಬ್ ಮಾಡದೆ ಹೊರಟು ಹೋಗಿದ್ದ. ಮಮ್ಮ, ಪಪ್ಪ ಎಲ್ಲೋದ್ರು? ಎಷ್ಟೊತ್ತಿಗೆ ಬರ್ತಾರೆ? ಒಂದೇ ಹಠ ಅದ್ವಿಯದು. ಹಠ ಮಾಡಿದ್ರೆ ಎರಡು ಬಿಡ್ತೀನಿ. ನಿಮ್ಮಪ್ಪ ಏನೋ ಕೆಲಸದ ಮೇಲೆ ಆಚೆ ಹೋಗಿದ್ದಾರೆ, ಸಂಜೆ ಬೇಗನೆ ಬರ್ತಾರೆ. ಬೆಳಗ್ಗೆ ಬೇಗ ಹೋಗಿದ್ದಾರಲ್ಲ, ಹಾಗಾಗಿ ಇನ್ನೂ ಹೆಚ್ಚು ಹಠ ಮಾಡದೆ ಸುಮ್ಮನೆ ಆಟ ಆಡ್ಕೊಳ್ಳಿ. ನನಗೊಂದಷ್ಟು ಕೆಲಸವಿದೆ, ಬೇಗ ಬಂದ್ಬಿಡ್ತೀನಿ, ಅಜ್ಜಿ ಜೊತೆಗೆ ಇರಿ ಹೇಳುವವಳ ಮುಂದೆ ಹಾಜರಿದ್ದರು ಸುಗುಣ.
ಹೃದಯ, ನಾನೊಂದು ಸ್ವಲ್ಪ ಆಚೆ ಹೋಗಿ ಬರ್ತೀನಿ, ಸಾಮ್ರಾಟ್ ಕೇಳಿದ್ರೆ ಹೇಳಿಬಿಡು. ಅವರ ಮಾತಿಗೆ ಅವಕ್ಕಾದವಳು, ಅಯ್ಯೋ ಅತ್ತೆ, ನಾನು ಆಚೆ ಹೊರಟಿದ್ದೆ, ಮಕ್ಕಳನ್ನ ನಿಮ್ಮೊಂದಿಗೆ ಬಿಡೋಣ ಅಂತಿದ್ದೆ, ಅರ್ಜೆಂಟ್ ಕೆಲಸವಾ? ಹ್ಞೂ ಹೃದಯ, ಸ್ವಲ್ಪ ಮುಖ್ಯವಾದ ಕೆಲಸ, ಬೇಗ ಬಂದ್ಬಿಡ್ತೀನಿ, ಅಲ್ಲಿವರೆಗೆ ಮಕ್ಕಳನ್ನ ನೋಡ್ಕೋ, ನಂತರ ನಾನು ಇರ್ತೀನಿ. ಸುಗುಣಾರ ಮಾತಿಗೆ ಸರಿ ಅತ್ತೆ ಮುಖ ಇಳಿಬಿಟ್ಟು ಅಲ್ಲೇ ಕುಳಿತಳು. ಎರಡೂ ಕೈ ಗಲ್ಲದ ಮೇಲಿಟ್ಟುಕೊಂಡು ಹುಬ್ಬೇರಿಸಿ, ಏನು ಮಮ್ಮ, ನಿನ್ನ ಪ್ಲಾನ್ ಎಲ್ಲ ಫ್ಲಾಪ್ ಆಯ್ತಾ? ನೀನು ನಮ್ಮೊಂದಿಗೆ ಇರಬೇಕಿವಾಗ, ನಮ್ಮಿಬ್ಬರನ್ನೇ ಬಿಟ್ಟು ಹೋಗ್ತಿದ್ದಲ್ವಾ? ಪಪ್ಪನೂ ಹಾಗೆ ಮಾಡ್ದ, ನೀನು ಹಾಗೆ ಮಾಡಿದೆ, ಆದರೆ ಹಾಗಾಗಲು ಸಾಧ್ಯವೇ ಇಲ್ಲ ನೋಡು. ಇಬ್ಬರು ಚಪ್ಪಾಳೆ ತಟ್ಟಿ ಸಂತೋಷ ವ್ಯಕ್ತಪಡಿಸಿದ್ರು. ಸಾಮ್ರಾಟ್ ಸೋಫಾದಲ್ಲಿ ಕುಳಿತರೆ ಅವನ ಎದುರು ಅವನ ತಂದೆ ಮತ್ತು ಮಾವ ಕುಳಿತಿದ್ದಾರೆ. ಉದಯ್ ಆಗಲೇ ಕೆಲಸದ ನಿಮಿತ್ತ ಹೋಗಿಯಾಗಿತ್ತು. ಲಯ ಸೌಂದರ್ಯರ ಜೊತೆಗೆ ಅಡುಗೆ ಮನೆಯಲ್ಲಿ ಬ್ಯುಸಿ. ಆದಿ ಮಾತ್ರ ರೂಮಿನಲ್ಲೇ ಕುಳಿತು ಯಾವುದೋ ಕೆಲಸ ಮಾಡ್ತಿದ್ದ. ಸರಿಯಾಗಿ ಹನ್ನೊಂದರ ಸಮೀಪ ಕಾರ್ನಿಂದ ಇಳಿದ ಆಕಾಶ್ ದಾಪುಗಾಲು ಹಾಕುತ್ತಾ ಒಳಬಂದರೆ ಪಂಚಮಿ ಕಾಲು ಅದರುತ್ತಿದ್ವು. ಅಣ್ಣ ಏನನ್ನೋನೋ, ಅಪ್ಪಿತಪ್ಪಿಯೂ ಅವಳಿಗೆ ದೊಡ್ಡಪ್ಪ ಇದ್ದಾನೆ ಅನ್ನುವ ಸುಳಿವಿದ್ದರೂ ಎಗರಿ ಮಕ್ಕಳಂತೆ ಓಡ್ತಿದ್ಲು. ಆದರೆ ಆ ವಿಷಯ ಗೊತ್ತಿಲ್ಲ. ಮಲಗಿದ್ದ ಲಹರಿಯ ಪುಟ್ಟ ಕೂದಲು ಕೆದರಿದ್ವು. ಸೊರಗಿ ಹೋಗಿದ್ದ ಆ ಮುದ್ದು ಕಂದ ಮೇಲೆ ಏಳಲೂ ಇಲ್ಲ. ಮನೆಯನ್ನ ನೋಡಿದ್ರೂ ಕೊಂಚ ಗೆಲುವಾಗ್ತಿದ್ಲೋ ಏನೋ. ಸುದರ್ಶನ್ ಮತ್ತೆ ನಿರಂಜನ್ ಇಬ್ಬರೂ ಬಂದೆಳ್ದಿದ್ರು. ಪಂಚಮಿಯ ಜೊತೆಗೆ ಒಳ ನಡೆದದ್ದು. ಆಕಾಶ್ ಓಡಿ ಗೆಳೆಯನನ್ನ ಅಪ್ಪುವ ಬಯಕೆಯಲ್ಲಿ ಬರುವವನನ್ನ ತೈ ತನ್ನ ಅಂಗೈ ಅಡ್ಡ ಹಿಡಿದು ನಿಲ್ಲುವಂತೆ ಎತ್ತಲೋ ನೋಡುತ್ತಾ ಸನ್ನೆ ಮಾಡಿದ ಸಾಮ್ರಾಟ್. ಅವನ ಮುಖವನ್ನೂ ನೋಡಲಿಲ್ಲ ಅವನು. ವಿ ಅವನ ಹೆಸರು ಕರೆಯುವ ಮುನ್ನವೇ ಎದ್ದು ನಿಂತು ತನ್ನ ಶರ್ಟ್ ಸರಿಪಡಿಸಿಕೊಂಡವನು, ಹೇಳು ಆಕಾಶ್, ಏನಿದ್ದಕ್ಕಿದ್ದಂತೆ ನಮ್ಮನೆ ನೆನಪಾಗಿದ್ದು, ಕಾರಣ? ಪ್ರಶ್ನೆ ಮಾಡಿದ. ಒಳಗೆ ಬರುತ್ತಲೇ ತನ್ನವರನ್ನೆಲ್ಲ ಕಂಡ ಪಂಚಮಿಗೆ ಆನಂದವಾಗಿತ್ತು. ಅಮ್ಮನ ತೋಳಿಂದ ಕೆಳಗೆ ಇಳಿಯಲು ಕೊಸರಿದಳು. ಎಷ್ಟೇ ಜನ ಜಂಗುಳಿದ್ದರೂ ಅಂತಹ ಕಂಚಿನ ಕಂಠ ಹೊರಹೊಮ್ಮುವುದು ತನ್ನ ಪ್ರೀತಿಯ ಮಾವನ ಕಂಠದಿಂದ ಎನ್ನುವುದು ಅವಳಿಗೂ ತಿಳಿದ ವಿಷಯವೇ. ತಟ್ಟಿ ಎಬ್ಬಿಸಿದಂತೆ ಮೇಲೆದ್ದರೆ ರೂಮಿನಿಂದ ಆದಿ ಮತ್ತೆ ಅಡುಗೆ ಕೋಣೆಯಿಂದ ಸೌಂದರ್ಯ ಮತ್ತೆ ಲಯ ಇಬ್ಬರೂ ಆಚೆ ಬಂದಿದ್ರು. ಪಂಚಮಿಗೆ ಆ ಕ್ಷಣಕ್ಕೆ ಆದ ಆನಂದ ಕ್ಷಣದಲ್ಲೇ ಇಳಿದು ಹೋಗಿತ್ತು. ಮಾಮಾ! ಅಮ್ಮನ ತೋಳಿಂದ ಕೆಳಗೆ ಇಳಿದವಳೇ ಅವನ ಬಳಿ ಓಡಿದಳು. ಆ ಮುದ್ದು ಕಂದನಿಗೆ ಅಚ್ಚುಮೆಚ್ಚು ಅವಳ ಮಾವ. ಸೊರಗಿ ಹೋಗಿದ್ದ ಪ್ರೀತಿಯ ಸೊಸೆಯನ್ನ ನೋಡಿದವನ ಕರುಳು ಹಿಂಡಿತ್ತು. ಎರಡನೇ ತಾಯಾಗಿ ಸಲಹಿದವಳನ್ನ ಹೀಗೊಂದು ರೀತಿಯಲ್ಲಿ ನೋಡುವುದು ಅದೆಷ್ಟು ಸಂಕಟ ಅವನಿಗೆ ಗೊತ್ತು. ಅವಳನ್ನ ಎತ್ತುಕೊಂಡು ಮನಸಾರೆ ಮುದ್ದಿಸಿದ. ಅವಳನ್ನ ಅಪ್ಪಿಕೊಂಡವಳು, ಮಾಮ, ಮತ್ತೆ ನನ್ನ ಎಲ್ಲೂ ಕಳಿಸ್ಬೇಡ ಮಾಮ, ಯಾಕೆ ನೀನು ನನ್ನ ನೋಡೋಕೆ ಬರಲಿಲ್ಲ? ಇಲ್ಲಿದ್ದಾಗ ಮಮ್ಮ ಹೇಳ್ತಿದ್ರು ನೀನು ಎಲ್ಲರನ್ನೂ ಹುಡುಕ್ತೀಯಾ ಅಂತ, ಮತ್ತು ಯಾಕೆ ನನ್ನ ಹುಡುಕ್ಲಿಲ್ಲ?
ನಾನು ನಿನ್ನ ತುಂಬ ಮಿಸ್ ಮಾಡಿಕೊಂಡೆ ಮಾಮ. ಅವನ ಕೊರಳನ್ನು ಬಿಗಿಯಾಗಿ ಅಪ್ಪಿಕೊಂಡು ದುಃಖಿಸುತ್ತಾ ಹೇಳಿದ ಲಹರಿಯ ಮಾತಿಗೆ ಎಲ್ಲರ ಕಣ್ಣಲ್ಲೂ ನೀರು ಜಿನುಗಿತ್ತು. ಕ್ಷಣ ಏನೋ ಯೋಚಿಸಿ ಅವನಿಂದ ಇಳಿದವಳು, ನೀನು ನನ್ನೊಂದಿಗೆ ಮಾತನಾಡಬೇಡ, ಎಲ್ಲರನ್ನೂ ಹುಡುಕುವ ನೀನು ನನ್ನನ್ನು ಹುಡುಕಿಲ್ಲ ಅಲ್ವಾ, ಅದಕ್ಕೆ ನಿಂಗೆ ಪನಿಷ್ಮೆಂಟ್, ನಿನ್ನ ಜೊತೆ ಮಾತಾಡಲ್ಲ. ಕೈ ಕಟ್ಟಿ ಪಕ್ಕಕ್ಕೆ ತಿರುಗಿ ಮುಖ ಊದಿಸಿ ನಿಂತಳು. ಅವಳ ಮುಂದೆ ಮಂಡಿಯೂರಿ ಕುಳಿತು, ನಾನು ಕೂಡ ತುಂಬ ಮಿಸ್ ಮಾಡಿಕೊಂಡೆ ಹೆಂಡ್ತಿ ನಿನ್ನ ಯಜಮಾನ್ರೇ ಅನ್ನೋ ಮಾತನ್ನು. ಈ ನಿನ್ನ ಪೆದ್ದು ಯಜಮಾನ್ರನ್ನ ಕ್ಷಮಿಸಿ ಒಂದು ಪಪ್ಪಿ ಕೊಡು ಪ್ಲೀಸ್. ಅವನ ಕಣ್ಣು ಹನಿಗೂಡಿತ್ತು. ಅವಳು ಅದೆಷ್ಟು ನನ್ನನ್ನು ಮಿಸ್ ಮಾಡಿಕೊಂಡಳೆಂದು ಗೆಳೆಯರು ಹೇಳಿದ್ದು ಮಾತ್ರವಲ್ಲ, ಇವಾಗಿನ ಲಹರಿ ಸ್ಥಿತಿ ನೋಡಿ ಅರಿವಾಗಿತ್ತು. ಮುದ್ದು ಮುದ್ದಾದ ಕಂದ ಅದೆಷ್ಟು ಹಂಬಲಿಸಿತ್ತೋ ಮಾವನ ಪ್ರೀತಿಗೆ. ಒಂದು ಉರಿನೋಟ ಬೀರಿದ ಇಬ್ಬರೆಡೆಗೂ ತಲೆ ತಗ್ಗಿಸಿದರು ಆಕಾಶ್ ಮತ್ತೆ ಪಂಚಮಿ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸೋದು ಮರಿಬೇಡಿ.